ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿವೆ. ಅವನ್ನು ನಾವು ಮರೆತು ಅನೇಕ ಕಾಯಿಲೆಗಳಿಗೆ ಈಡಾಗ್ತಾ ಇದ್ದೀವಿ. ಈ ಕಾಯಿಲೆಗಳು ಬರುವುದೇ ನಮಗೆ ನಮ್ಮ ಒಂದು ನೆಗ್ಲಿಜೆನ್ಸಿಯಿಂದ. ನೋಡಿ ಸ್ನೇಹಿತರೆ, ಇದು ದ್ರಾಕ್ಷಿ, ಕಾಡು ದ್ರಾಕ್ಷಿ, ಕಾಡಲ್ಲಿ ಬಿಡುವಂತಹ ದ್ರಾಕ್ಷಿ ಇದು. ಅದರ ಒಂದು ಎಲೆ ನೋಡಿ, ಹೂವು, ಇದನ್ನು ಕಾಯಿದು ಹಣ್ಣಾಗಿಲ್ಲ ಕಾಯಿ ನೋಡಿ ಎಷ್ಟು ಹಬ್ಬಿದೆ, ಸಖತ್ ಹಬ್ಬಿದೆ ನೋಡಿ. ಈ ದ್ರಾಕ್ಷಿಯಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳನ್ನು ಹೋಗಲಾಡಿಸೋಕ್ಕೆ ಅದಕ್ಕಿದೆ. ಆದರೆ ಅದು ಹೈಬ್ರಿಡೇಷನ್ ತಳಿ ಮುಖಾಂತರ ಅದು ಆ ದ್ರಾಕ್ಷಿ. ಇದು ಕಾಡಲ್ಲಿ ತನ್ನಷ್ಟು ತಾನೇ ಯಾವುದೇ ರೋಗ ರುಜಿನಗಳಿಲ್ಲದೆ, ಯಾವುದೇ ಕೀಟನಾಶಕವನ್ನು, ಯಾವುದೇ ಮದ್ದುಗಳನ್ನು ಬಳಸದೇನೆ ತನ್ನಷ್ಟು ತಾನೇ ಬೆಳೆಯುವಂಥ ಶಕ್ತಿ ಈ ಒಂದು ಕಾಡು ದ್ರಾಕ್ಷಿಗಿದೆ. ಇದು ಸೇವನೆಯಿಂದ ನಮಗೆ ಅಷ್ಟು ಬಲ ಸಿಗುತ್ತೆ, ಅಷ್ಟು ಲಾಭ ಸಿಗುತ್ತೆ ಸ್ನೇಹಿತರೆ. ಇಂತಹ ಒಂದು ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥ ಕೊಡುಗೆ ನಮ್ಮಲ್ಲಿದೆ ಅಂದರೆ ನಾವೆಷ್ಟೋ ಧನ್ಯರು. ಇದನ್ನು ನಾವು ಉಪಯೋಗಿಸ್ಕೋಬೇಕು. ಇದು ಈ ಎಲೆಯಿಂದ ವೆರ್ಕೋಸ್ ವೀನ್ ಅಂತೀವಿ. ಆ ವೆರ್ಕೋಸ್ ವೀನಿಗೆ ಒಂದು ಔಷಧಿಯನ್ನು ಮಾಡ್ಕೋಬೋದು. ಆ ವೆರ್ಕೋಸ್ ವೀನ್ ಬಂದವರು ಭಾರಿ ಕಷ್ಟ. ಅದು ಎಲ್ಲೆಲ್ಲೋ ಆಪ್ರೇಷನ್ ಮಾಡಿ, ಎಲ್ಲೆಲ್ಲಿ ಇದು ಮಾಡಿ, ಅದು ಕಟ್ ಮಾಡಿ, ನರವು ಇನ್ನೊಂದು ಜೋಡಿಸಿ ಇದೆಲ್ಲ ಮಾಡೋ ಬದಲು ಈ ಒಂದು ಎಲೆಯಲ್ಲಿ ಸಿಕ್ಬಿಟ್ರೆ ಆ ಎಲೆಯಿಂದ ಆ ಒಂದು ಎಣ್ಣೆ ತಯಾರಿಸ್ಕೊ.